ಒಳ್ಳೆ ಸ್ಪ್ರಿಂಟ್ ಸೆಷನ್ ಮಾಡೋಣ ಇವಾಗ. ಸ್ಪ್ರಿಂಟ್ ಸೆಷನ್ ಬರ್ತಾ ಮಕ್ಕಳನ್ನ ಓಡಿಸ್ತಾ ಇದ್ದೆ, ಇವಾಗ ಅಪ್ಪನ ಓಡಿಸ್ತಾ ಇದ್ದೀನಿ. ಸೊ ಒಟ್ಟಿಗೆ ಎರಡು ಫಸ್ಟ್ ಸರ್ವಿಸ್ ಹೋಗ್ತಾ ಇದ್ದಾವೆ. <laughs> ಸೊ ಈ ಥರ ಟೈಟ್ ಟ್ರ್ಯಾಕ್ಸಲ್ಲಿ ಆ ಥರ ದೊಡ್ಡ ದೊಡ್ಡ ಬೈಕ್ಸು ನೀವು ಪುಷ್ ಮಾಡೋಕ್ಕಾಗಲ್ಲ. ಅದಕ್ಕೆ ಫಾಸ್ಟ್ ಟ್ರ್ಯಾಕ್ಸು, ಫ್ಲೋಯಿಂಗ್ ಕಾರ್ನರ್ಸ್ ಬೇಕು. ಈ ಥರ ಟೈಟ್ ಟ್ರ್ಯಾಕ್ಸಲ್ಲಿ ಅದನ್ನೇನು ಮಾಡೋಕ್ಕಾಗಲ್ಲ. ಸೊ ಇಲ್ಲೆಲ್ಲ ಇದೆ, ಇದ್ರಲ್ಲಿ ಆಟ ಆಡ್ಬೋದು ಸಖತ್ತಾಗಿ. Okay, this is the starting point. ಒಳ್ಳೆ ಸ್ಪ್ರಿಂಟ್ ಸೆಷನ್ ಮಾಡೋಣ ಇವಾಗ. ಸ್ಪ್ರಿಂಟ್ ಸೆಷನ್ ಹೋನಾ? ನೀನೇ ಕಾಲ್ ಕೊಡು. ಹಾಂ, ಹ್ಞೂ.
ಕ್ರೇಜಿ ಆಗಿತ್ತು ನಿಂದು. ರೇರು ಇದಾಗ್ತಾ ಇದೆ ಏನಕ್ಕೆ ಅಂದ್ರೆ ಸ್ಲಿಪ್ಪರ್ ಕ್ಲಚ್ ಇಲ್ವಲ್ಲ. ಹಾಂ, ಲಾಕ್ ಆಗ್ತಾ ಇದೆ ರೇರ್ ವೀಲು. Awesome run. Ayyappa, awesome run.
No reason it was getting off, but then it was.
<laughs>
So ಈ ರೇಸಲ್ಲಿ ಏನಂದ್ರೆ ಪ್ರಾಪರ್ ಲೈನ್ಸ್ ಎಲ್ಲ ತೊಗೊಳಕ್ಕಾಗಲ್ಲ, ಯಾಕಂದ್ರೆ it's very very tight track. ಆಮೇಲೆ ಕಾರ್ನರ್ಸ್ ಎಲ್ಲ ಮಣ್ಣಿದೆ. Yes.
ಹ್ಞೂ
There lot of sand in corners. Yeah, that is why I was taking long cuts. Yeah, I was taking short turns because to avoid the sand. But it was very fun, bro. Yeah, very.
Crazy ಆಗಿತ್ತು.
ಅರ್ಧ ರಸ್ತೆ ನನಗೆ ಅರ್ಥ ಆಗಿಲ್ಲ ಗಾಡಿ ಅದಾದ್ಮೇಲೆ.
Let's take a break. ಸಾಕಾಗಿತ್ತು ರನ್ನು. ಸೊ ಇಷ್ಟು ದೂರ ಪಾಡು ಬಿದ್ಕೊಂಡು ಬಂದಿದ್ದಕ್ಕೂ ಒಳ್ಳೆ ಸೆಷನ್ ಮಾಡ್ದು ಎರಡು ಸರಿ.
A few moments later.
ಆ ಬಂಡೆ ನೆರಳಲ್ಲಿ ಇಷ್ಟೊತ್ತು ಕೂತಿದ್ದು ಏನು ಈ ಬಿಸಿಲು ಸೆಕೆ ಏನೂ ಗೊತ್ತಾಗಲಿಲ್ಲ ಗುರು, ಅಷ್ಟು ತಣ್ಣಗಿತ್ತು. ನೇಚರ್ ನೇಚರೇ. ನೀವು ಎಂಥ ಕ್ವಾಲಿಟಿ ಕಾಂಕ್ರೀಟ್ ಹಾಕಿ ಕಟ್ಟಿದ್ರು ಆ ಥರ ಕೂಲಿಂಗ್ ಎಫೆಕ್ಟ್ ಎಲ್ಲ ಬರೋಲ್ಲ. ಸೊ ನಾವು it's time to go back. ನಾನೀಗ ತಗೋತಾ ಇದ್ದೀನಿ RSV4 1100 factory. ನನ್ನ ಗಾಡಿನ ಮೋಸ್ಟ್ಲಿ ಸ್ಯಾಮ್ ಓಡಿಸ್ತಾನೆ. ಅಯ್ಯಪ್ಪ, Beef ಗುರು, ಬೀಫ್ ಇದು ಎಷ್ಟು ದಪ್ಪ ಆಯಿತು ನೋಡಿ.
ಟೇಪ್ ಚಲೇಗಾ bro. Tyre has less life, bro.
ಹ್ಞೂ okay, it's in spurt. ಬಾ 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 ಬಾ, this race position bro, now I can feel the difference. It's way too high. <laughs> Monster ಮಾನ್ಸ್ಟರೇ Guru. So ಇಷ್ಟೋ ಬರ್ತಾ ಮಕ್ಕಳನ್ನ ಓಡಿಸ್ತಾ ಇದ್ದೆ, ಮಗುನ, ಇವಾಗ ಅಪ್ಪನ ಓಡಿಸ್ತಾ ಇದ್ದೀನಿ. <laughs> 1100 ಫ್ಯಾಕ್ಟ್ರಿ.
ನೋಡಿ, ಈ ಥರ ರೋಡ್ಗೆ ಇಷ್ಟು ದೊಡ್ಡ ದೊಡ್ಡ ಬೈಕು ನಿಮ್ಗೆ ಅದೇನೋ ಆ ಥರ ಕಂಫರ್ಟ್ ಬರೋಲ್ಲ, ಆ ಫೀಲ್ ಬರೋಲ್ಲ. ಏಯ್ ಮಲಗ್ಸೋಣ ಹಿಂಡಾಡೋಣ ಅಂತಲ್ಲ, ಯಾಕಂದರೆ ಇದೆಲ್ಲ ವೆಯ್ಟ್ ಜಾಸ್ತಿ ಅಲ್ಲ, ತುಂಬ ಟೈಟ್ ಕರ್ವ್ಸ್ಗೆ ಈ ಥರ ಬೈಕ್ ಸೆಟ್ ಆಗಲ್ಲ. ಲಾಂಗ್ ಕಟ್ ತೊಗೊಳ್ಳೋಣ ನಾವು. ಅಪ್ಪ ಬಂದ್ವಿ ಫೈನಲಿ ಹೈವೇಗೆ. ಏನು ಜನ ಇಲ್ಲಿ ಸ್ವಾಮಿ, ಬಿಸಿಲಲ್ಲೂ ರ್ಯಾಲಿಗಳು ಮಾಡ್ಕೊಂಡು ಅದು ಯಾವನ್ನೋ ಗೆಲ್ಸೋಕೆ ಇಷ್ಟೊಂದೆಲ್ಲ ಸಾಯ್ಕೊಂಡು 500 ರೂಪಾಯಿ 1000 ರೂಪಾಯಿಗೆಲ್ಲ ಥೂ, ಉದ್ಧಾರಣೆ ಬಿಡು ನಮ್ಮ ದೇಶ. ಅಪ್ಪ finally our last stop, last pit stop, Shell petrol bunk. ಅಯ್ಯೋ, ರೋಸ್ಟ್ ಡೇ ಇವತ್ತು. So much is my bike done? ಎಷ್ಟು ಓಡಿದೆ ನೋಡೋಣ. Sam Sam key. So ನಮ್ಮದು ಫರಾನ್ ಅವ್ರದ್ದು ಒಟ್ಟಿಗೆ ಆಗಿರೋದು ಇವಾಗ 1000 kilometres.
Done 988 kilometers.
988, 990. Oh crazy bro, just 1 kilometre difference. Oh ಕರೆಕ್ಟಾಗಿ 990 ಆಗಿದೆ ನಂದು. ಅವ್ರದ್ದು 989, 989 right?
Yeah, 988.
988, okay. ಇದು 990, ಅದು 998, 988.
98.
ಸೊ ಒಟ್ಟಿಗೆ ಎರಡು ಫಸ್ಟ್ ಸರ್ವಿಸ್ ಹೋಗ್ತಾ ಇದ್ದಾವೆ together.
One corner I was taking you. This guy is also taking me. <laughs> Triple corner.
While coming back now, I was not that aggressive.
Yeah, same.
I exhausted. While going, I was very aggressive.
The wind blast was more on the way back.
Plus, you can feel the hot wind hitting your face.
Okay ಸ್ನೇಹಿತರೆ, ಈ ಸೀರೀಸ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. See on the next one. Peace.